ನಾನು ಕೇಳಿರುವಂಥ ಪ್ರಶ್ನೆ, ಮೆಟ್ರೋ ಮಾರ್ಗದ ಒಂದು ನಿಲ್ದಾಣದಿಂದ ಮತ್ತೊಂದು ನಿಲ್ದಾಣದ ಅಂತರವನ್ನು ಯಾವ ಮಾನದಂಡಗಳ ಆಧಾರದ ಮೇಲೆ ನಿರ್ಧರಿಸಲಾಗುತ್ತದೆ, ಮಾಹಿತಿ ನೀಡಿ ಅಂತ ಕೇಳಿದ್ದೀನಿ.
ಓಕೆ,
ಅದಕ್ಕೇನು ಕೊಟ್ಟಿದ್ದಾರೆ? ಪ್ರಯಾಣಿಕರಿಗೆ ಅನುಕೂಲವಾಗುವಂತೆ ಮತ್ತು ಪ್ರಯಾಣಿಕರ ಸಂಖ್ಯೆಯನ್ನು ಹೆಚ್ಚಿಸಲು ನಿಲ್ದಾಣಗಳನ್ನು ವಾಣಿಜ್ಯ ಸಂಸ್ಥೆಗಳು ಮತ್ತು ವಸತಿ ಪ್ರದೇಶಗಳ ಹತ್ತಿರದಲ್ಲಿ ಯೋಜಿಸಲಾಗಿದೆ. ಇದು ಶಾರ್ಟಾಗೆ ಮಾತಾಡ್ತೀನಿ ಸಭಾಧ್ಯಕ್ಷರೇ.
ಆಯ್ತು.
ಎರಡನೇ ಪ್ರಶ್ನೆಗೆ ಬರ್ತೀನಿ. 2A ಮತ್ತು 2B metro ನಿಲ್ದಾಣಗಳನ್ನು ಸಾರ್ವಜನಿಕರ ಸೇವೆಗಾಗಿ ಮತ್ತು ಬಳಕೆಗಾಗಿ ನಿರ್ಮಾಣ ಮಾಡಲಾಗುತ್ತಿದ್ದು, ಅನುಮೋದಿತ ನೀಲಿ ನಕ್ಷೆಯಂತೆ ನಿರ್ಮಾಣ ಅಥವಾ ಮಾರ್ಪಾಡುಗೊಳಿಸಲಾಗುವುದೇ ಅಂತ ಕೇಳಿದ್ದೀನಿ. ಮಾನ್ಯ ಸಭಾಧ್ಯಕ್ಷರೇ, ನನ್ನ ಪ್ರಶ್ನೆ ಏನಂದ್ರೆ, 2A 2B ಅನ್ನೋಂಥ ಒಂದೆರಡು ರೀಚು ಏನು ನಾವು DPR ಮಾಡ್ತೀವಿ, ಆ DPR ಪ್ರಕಾರ ಕೆಲಸ ನಡೀತಾ ಇದೆಯಾ, ನೀವು ಪರಿಶೀಲನೆ ಮಾಡಿದ್ದೀರಾ, ನೀವು ಗಮನಿಸಿದ್ದೀರಾ ಅಂತ ನಾನು ಕೇಳಿದ್ದೀನಿ. ಅದಕ್ಕೆ ಉತ್ತರ ಏನು ಕೊಟ್ಟಿದ್ದಾರೆ? ಮೆಟ್ರೋ ರೈಲು ಯೋಜನೆ 2A ಮತ್ತು 2B ನಲ್ಲಿ ಬರುವ ನೀಲಿ ನಕ್ಷೆಯಲ್ಲಿ ಅನುಮೋದಿತವಾದ ಬೆಟ್ಟಲ್ಸೂರು ಮೆಟ್ರೋ ನಿಲ್ದಾಣವನ್ನು ಹೊರತುಪಡಿಸಿ ಉಳಿದಂತೆ ಇತರೆ ಮೆಟ್ರೋ ನಿಲ್ದಾಣಗಳನ್ನು ಅನುಮೋದಿ ನೀಲಿ ನಕ್ಷೆಯಂತೆ ನಿರ್ಮಾಣ ಮಾಡುತ್ತಿದ್ದೇವೆ. ಸಭಾಧ್ಯಕ್ಷರೇ, ಒಟ್ಟು ಇದರಲ್ಲಿ ಬರ್ತಾ ಇರೋಂಥದ್ದು 17 ಸ್ಟೇಷನ್ ಬರ್ತಾ ಇದೆ ಸಭಾಧ್ಯಕ್ಷರೇ. 17 ಸ್ಟೇಷನ್ಗಳಲ್ಲಿ ತಾವು ಒಂದೊಂದು ಸ್ಟೇಷನ್ನು ಪೂರ್ಣವಾಗಿ ನಾನು ಹೇಳಬೇಕು ಅಂದರೆ ಸಮಯ ಆಗತ್ತೆ, ಹಾಗೆ ಶಾರ್ಟಾಗಿ ಹೇಳ್ಬಿಡ್ತೀನಿ ಸಭಾಧ್ಯಕ್ಷರೇ. ಒಂದು ಸ್ಟೇಷನ್ನಿಂದ ಒಂದು ಸ್ಟೇಷನ್ ಇರುವಂಥ ಅಂತರ ಸುಮಾರು 1.5 ಕಿಲೋಮೀಟರ್ ಮಾತ್ರ ಸಭಾಧ್ಯಕ್ಷರೇ. ಇಡೀ ನಮ್ಮ ಭಾರತ ದೇಶದ ಎಲ್ಲ ರಾಜ್ಯಗಳಲ್ಲಿ ಎಲ್ಲೆಲ್ಲಿ ಮೆಟ್ರೋ ಇದೆಯೋ ಅಲ್ಲಿ ಎಲ್ಲಾನು ಸಹ 1ರಿಂದ 1.5 ಕಿಲೋಮೀಟರ್ ಮಾತ್ರ ಇರೋದು, ಬೇರೆ ಎಲ್ಲೂ ಅದಕ್ಕಿಂತ ಹೆಚ್ಚಿಗೆ ಇಲ್ಲ. ಆದರೆ ವಿಶೇಷವಾಗಿ 2018ರಲ್ಲಿ ಅಂದಿನ ಮುಖ್ಯಮಂತ್ರಿಗಳು, ಇಂದಿನ ಮುಖ್ಯಮಂತ್ರಿಗಳು ಸಿದ್ದರಾಮಣ್ಣವರು ಆವತ್ತು DPR approve ಮಾಡುವಂಥ ಸಂದರ್ಭದಲ್ಲಿ ಈ ಸ್ಟೇಷನ್ ಅನ್ನ DPR ಅಲ್ಲಿ ಅಪ್ರೂವ್ ಮಾಡಿದ್ದಾರೆ. ಅಣ್ಣ ಮುಖ್ಯಮಂತ್ರಿಗಳು, ಅಣ್ಣ ತಾವು ಕೇಳಿಸ್ಕೋಬೇಕು, 2018ರಲ್ಲಿ ತಾವು ಅಪ್ರೂವ್ ಮಾಡುವಂಥ DPR ಇದು. ತಾವು ಅಪ್ರೂವ್ ಮಾಡಿದ್ರನ್ನ ಕೇಂದ್ರ ಸರ್ಕಾರ ಕಳಿಸ್ಕೊಡ್ತೀರಿ. ಕೇಂದ್ರ ಸರ್ಕಾರ ಕಳಿಸ್ಕೊಡೋಂಥ ಸಂದರ್ಭದಲ್ಲಿ ಬೆಟ್ಟಲ್ಸೂರು ಮೆಟ್ರೋ ಸ್ಟೇಷನ್ ಸಹ ಸೇರಿದೆ. ಇದಕ್ಕೆ ಕಳಿಸ್ಕೊಟ್ಟಿದ್ಯಾರು? ಅಂದಿನ ರಾಜ್ಯ ಸರ್ಕಾರ, ಅಂದಿನ ಮುಖ್ಯಮಂತ್ರಿಗಳು, ಇಂದಿನ ಮುಖ್ಯಮಂತ್ರಿಗಳು ಕಳಿಸ್ಕೊಟ್ರು. ಇದಾದ ಮೇಲೆ ಮೂರನೇ ವ್ಯಕ್ತಿ, ಖಾಸಗಿ ವ್ಯಕ್ತಿ ಒಡಂಬಡಿಕೆ ಮಾಡ್ಕೊಳ್ತಾನೆ. ಏನಂತ ಮಾಡ್ಕೊಳ್ತಾನೆ? ಬೆಟ್ಟಲ್ಸೂರು ಮೆಟ್ರೋ ಸ್ಟೇಷನ್ ನಾನು ನನ್ನ ಸ್ವಂತ ಹಣದಿಂದ ನಿರ್ಮಾಣ ಮಾಡ್ತೇನೆ ಅಂತ ಹೇಳ್ತಾನೆ. ಅದಕ್ಕೆ ಮೆಟ್ರೋ ಅವರು ಸಹ ಒಪ್ಪಿಗೆ ಕೊಡ್ತಾರೆ, ಆಯ್ತು ಮಾಡಿಕೊಡಿ ಅಂತ.
ಭಾಷಣ ಮಾಡ್ತಾರೆ
ಅದಕ್ಕೆ ಮುಂಚಿತವಾಗಿ ಏನಾಗತ್ತೆ? ಲ್ಯಾಂಡ್ ಅಕ್ವಿಸೇಷನ್ ಆಗತ್ತೆ.
ಈಗ. ಅಲ್ಲ, ಈಗ ಮುನಿರತ್ನ ಈಗ ನೀವು ನೋಡಿ, ಆಗಲಿ ಪ್ರಶ್ನೆ ಉತ್ತರ ಕೊಡ್ಲಿ.
ರಾಜ್ಯ ಸರ್ಕಾರ ಲ್ಯಾಂಡ್ ಅಕ್ವಿಸೇಷನ್ ಮಾಡತ್ತೆ. ಇರೀರಿ ಸಭಾಧ್ಯಕ್ಷರೇ, ಲ್ಯಾಂಡ್ ಅಕ್ವಿಸೇಷನ್ ಮಾಡಿದೆ, ಲ್ಯಾಂಡ್ ಅಕ್ವಿಸೇಷನ್ ಮಾಡಿದೆ, ಲ್ಯಾಂಡ್ ಅವ್ರಿಗೆ ದುಡ್ಡು ಕೊಟ್ಟಿದೆ, DPR approve ಆಗಿದೆ, ಪ್ರತಿಯೊಂದು ಆದ್ಮೇಲೆ ಇವತ್ತು ನನಗೆ ಉತ್ತರ ಕೊಡ್ತಾರೆ, ಎಂಬಾಸಿ ಕಂಪನಿಯವನು ಇರೇ, ಎಂಬಾಸಿ ಕಂಪನಿಯವನು ದುಡ್ಡು ಕೊಟ್ಟಿಲ್ಲ, ನಾವು ಮೆಟ್ರೋ ಕೈ ಬಿಟ್ಟಿದೀವಿ ಅಂತ ಹೇಳ್ತಾರೆ.
ಈಗ
ಇದು ನ್ಯಾಯನಾ? ಎಂಬಾಸಿ ಅವ್ನು ದುಡ್ಡು ಕೊಟ್ಟಿಲ್ಲ ಅಂದ್ರೆ ಸರ್ಕಾರಕ್ಕೆ ಏನ್ ಸಂಬಂಧ?
ಮಾತಾಡ್ತಾ ಇದ್ರೆ ಅವ್ರ ಭಾಷಣಕ್ಕೆ ಅವಕಾಶ ಕೊಡ್ತೀರಾ?
ಇದು ಸಾರ್ವಜನಿಕರ ಉದ್ದೇಶಕ್ಕೆ ಮಾಡಿರೋದು.
ಆಯ್ತು, ಪ್ರಶ್ನೆ ಆಯ್ತಾ ನಿಮ್ದು?
ಪ್ರಶ್ನೆಗೆ ಉತ್ತರ, ಸಾರ್ವಜನಿಕರ ಉದ್ದೇಶಕ್ಕೆ ಮಾಡಿರೋ ಮೆಟ್ರೋ.
ಓಕೆ, ಅವ್ರು ಉತ್ತರ ಕೊಡ್ತಾರಲ್ಲ ಈಗ.
ಎಂಬಾಸಿ ಅವನು ಹಣ ಕೊಟ್ಟಿಲ್ಲ, ನಾವು ಮಾಡಲ್ಲ.
ಓಕೆ, ಆಯ್ತು, ಮಂತ್ರಿಗೆ ಉತ್ತರ ಕೊಡಿ.
ಇದು ಮಾಡಿರೋದು ಎಂಬಾಸಿ ಅವನಿಗೋಸ್ಕರನಾ, ಸಾರ್ವಜನಿಕರ ಉದ್ದೇಶಕ್ಕೋಸ್ಕರನಾ?
ಆಯ್ತು, ಮಂತ್ರಿಗೆ ಉತ್ತರ ಕೊಡ್ತಾರೆ. ಆಯ್ತು, ಉತ್ತರ ಕೊಡ್ತಾರೆ.
ಯಾರಿಗೋಸ್ಕರ ಮಾಡಿರೋದು ಈ ಪ್ರಾಜೆಕ್ಟು?
ಆಯ್ತು, ಉತ್ತರ ಕೊಡ್ತಾರಲ್ಲ,
ಅಧ್ಯಕ್ಷರೇ, ನಮ್ಮ ಬೆಂಗಳೂರಲ್ಲಿ ಒಂದು ಕಾನ್ಸೆಪ್ಟ್ ಇದೆ. ಮೊನ್ನೆ ಪ್ರೈಮ್ ಮಿನಿಸ್ಟರ್ ಕೂಡ ಅಭಿನಂದನೆ ಸಲ್ಲಿಸಿದ್ರು, ನಮ್ಮ ಅಶೋಕ್ ಅವರು ಎಲ್ಲ ಇದ್ದರು. ನಾವು ಕೆಲವರು CSR ಅಲ್ಲಿ ಕೆಲವರು ಅವರ ಹೆಸರು ಇಟ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡ್ತೀವಿ. ಈಗ ಇನ್ಫೋಸಿಸ್ ಅವರು 200 ಕೋಟಿ ಕೊಟ್ಟರು, ಡೆಲ್ಟಾ ಅವ್ರು ಕೊಟ್ಟರು. ಸೊ ಅವ್ರ ಹೆಸರಲ್ಲಿ ನಾವು ಸ್ಟೇಷನ್ಗಳು ಇಡೋಂಥ ಕೆಲಸ ನಾವು ಮಾಡ್ಕೊಂಡು ನಾವು ಬಂದಿದ್ದೀವಿ. ಎಲ್ಲ ಸರ್ಕಾರಗಳು ಮಾಡ್ಕೊಂಡು ಬಂದಿದೆ, ಇದೇನು ಈ ಸರ್ಕಾರ ಅಲ್ಲ. ಪಾಪ ಅವರು ಏನು ಕೇಳ್ತಾ ಇದ್ದಾರೆ, ಪಾಪ ಅವ್ರ ಜಮೀನು ಇದೆ ಅಲ್ಲ, ಒಂದು 70-80 ಎಕರೆ ಇರಬೇಕಲ್ಲ. ಮುಂದೆ ಒಂದ್ಸತಿ ಹೇಳಿದೆ ನಂಗೆ ನೀನು, ಒಂದು 70-80 ಎಕರೆ ಅಲ್ಲೊಂದು
ಇರುವಂತದ್ದು 25 ವರ್ಷದಿಂದ ನಾನು
ಉತ್ತರ ಕೊಡ್ಲಿ ಅವರೇ.
ಸ್ಟೇಷನ್ ಪಾಪ ಬೇಕು ಅವ್ರಿಗೆ.
ತಗೊಂಡಿರೋದು. ಬೆಂಗಳೂರು ಸಿಟಿ ಮಧ್ಯದಲ್ಲೆಲ್ಲ
ಇಲ್ಲ ಇಲ್ಲ, ಇಲ್ಲೇ ನಿನ್
ಉತ್ತರ ಮುಗಿಲಿ.
ಇದ್ದಿದ್ರೆ ನಾನು ಬಿಟ್ಬಿಡ್ತಾ ಇದ್ದೆ.
ಜಮೀನ್ಗೆ ನನಗೂ ಆಸೆ ಅಲ್ವಾ, ನನ್ನ ಜಮೀನ್ ಪಕ್ಕ ಸ್ಟೇಷನ್ ಇರಬೇಕು ಅಂತ.
ಅಲ್ಲಲ್ಲ, ಈಗ ನಿಮ್ಮ ಜಮೀನ್ ಪಕ್ಕದಲ್ಲಿ ನೀವು ಮಾಡ್ಕೊಂಡಿಲ್ವಾ?
ಅದೇ ಕಷ್ಟ, ಹಂಗೆ ಹಂಗೆ ಹಂಗೆ
ಆಯ್ತು, ನಮ್ತ ಮಾಡೋದಿಲ್ಲಿ ನಮ್ಗೆ ಜಮೀನಿಲ್ಲ ಈಗ ಅದು.
ನಾನು ಹೋಗಿಲ್ಲ. ಆಮೇಲೆ ಸಭಾಧ್ಯಕ್ಷರೇ, ನನ್ನ ಜಮೀನ್ಗೋಸ್ಕರ ಮಾಡಂಗಿದ್ದಿದ್ರೆ, ಅಲ್ಲಿನ ಸ್ಥಳೀಯ
ಹಂಗೆ ನಿನ್ ಜಮೀನ್ ಪಕ್ಕ ಈಗ ಆ ಸ್ಟೇಷನ್ ಬೇಕು.
ಆಯ್ತು, ಈಗ ನೀವು ಉತ್ತರ ಕೊಡ್ಲಿ ಅವರು.
ಶಾಸಕರು, ಅಲ್ಲ, ಅಲ್ಲಿನ ಸ್ಥಳೀಯ ಶಾಸಕರು ಕೃಷ್ಣ ಬೈರೇಗೌಡರು ಅವ್ರ ಪತ್ರ ಬರೆದಿದ್ದಾರೆ, ಇಲ್ಲಿ ಸ್ಟೇಷನ್ ಅವಶ್ಯಕತೆ ಇದೆ.
ಸರಿಗೆ ನಲ್ಲಿ ಬೇಕಾ ಬೇಡವಾ?
ಅವ್ರು ಹೇಳಿದಾರೆ ಬಿಡಪ್ಪ, ನನಗೇನ್ ಹೇಳ್ಬೇಕೋ ಹೇಳಿದಾರೆ.
ಕೃಷ್ಣ ಬೈರೇಗೌಡರು ಲೆಟರ್ ಬರೆದಿದ್ದಾರೆ.
ಆಯ್ತು, ಈಗ ನಿಮ್ಮ ಪ್ರಶ್ನೆ ಮತ್ತೆ
ಈಗ ನನ್ನ ಜಮೀನ್ ಬಿಟ್ಬಿಡಿ ಸಭಾಧ್ಯಕ್ಷರೇ,
ಈಗ
ಏನಾಗ್ಬೇಕು ಹೇಳಿ.
ಕೃಷ್ಣ ಬೈರೇಗೌಡರು ಇದು ಬೇಡ ಅಂತ ಹೇಳಿ ನಾನು ಇವಾಗಲೇ ಕುಂತ್ಕೊಂಡ್ಬಿಡ್ತೀನಿ.
ಅಧ್ಯಕ್ಷರೇ, ನಾನು ನನ್ನ ಕ್ಷೇತ್ರದಲ್ಲಿ ಅಲ್ಲಿ ಮೆಟ್ರೋ ಸ್ಟೇಷನ್ ಬೇಕು ಅಂತ ಕೇಳಿದ್ದೇನೆ.
ಆಯ್ತು,
DCM ಅವ್ರಿಗೆ ಪರ್ಸ್ನಲ್ಲಿನೂ ರಿಕ್ವೆಸ್ಟ್ ಮಾಡಿದ್ದೇನೆ. ಸೊ ನಂದು ಒತ್ತಾಯ ಇದೆ.
ಓಕೆ,
ಆದ್ರೆ DCM ಕೇಳ್ತಾ ಇರೋದು ನೀವು ಯಾವ ಕಾರಣಕ್ಕೆ ಅದನ್ನ ಒತ್ತಾಯ ಮಾಡ್ತಾ ಇದ್ದೀರಿ ಅಂತ ಅವ್ರಿಗೆ ಕೇಳ್ತಾ ಇದ್ದೇನೆ.
ನಾನು ಬೆಂಗಳೂರು ನಗರದ ಒಬ್ಬ ಶಾಸಕ,
ಅದು ಅಲ್ಲಿ ಅವ್ರು ಏನ್
ಇಲ್ಲ
ಬೆಂಗಳೂರಿನ ನಿವಾಸಿ.
ಹೇಳಿದ್ರು ಅವ್ರಿಗೂ ಈಗ
ಈಗ
ಅಲ್ಲ, ಡ್ರಾಪ್ ಆಗಿದ್ದ ನಿಜವಾದ
ಬೆಂಗಳೂರಿನಲ್ಲಿ 5 ತಲೆಮಾರಾಗೈತೆ ನಂದು.
ಮುನಿರತ್ನ ಅವರೇ, ಈಗ
ಕಾರಣ ಏನು?
ಆಯ್ತಪ್ಪ, ನೀವು ಹುಬ್ಳಿಯವ್ರಂತ ಮಾಡ್ತೀರಿ,
ನನಗೆ
ಬೆಂಗಳೂರಿನಲ್ಲಿ ನಂದು 5 ತಲೆಮಾರಾಗೈತೆ.
ಮುಗಿಸ್ಲಿ ಈಗ ಅಲ್ಲಿ.
ಅಧ್ಯಕ್ಷರೇ
ಡ್ರಾಪ್ ಆಗಿದ್ದ ನಿಜವಾದ ಕಾರಣ ಏನು?
ಬೆಲ್ಲದವ್ರೆ, ಅವ್ರು ಮಾತಾಡಿ ಮುಗಿಸ್ತಾರೆ, ಚರ್ಚೆ
ಅಧ್ಯಕ್ಷರೇ ಅಧ್ಯಕ್ಷರೇ
ಯಾಕೆ ನಾವು ಬೆಂಗಳೂರವರಲ್ಲ, ನಮಗ್ ವಿಷಯ ಗೊತ್ತಿಲ್ಲ.
ಮಾತಾಡ್ಲಿಕ್ಕಿದೆ ಈಗ ಅಲ್ಲಿ. ಈ RCB ಬಗ್ಗೆ ಚರ್ಚೆ ಆಗ್ಲಿಕ್ಕಿದೆ.
ಅವ್ರೊಂದ್ ಹೇಳ್ತಾರೆ, ಇವ್ರೊಂದ್ ಹೇಳ್ತಾರೆ, ನಮಗೂ ಎಲ್ಲ
ನಾನು
ಆಯ್ತು ಬೆಲ್ಲ
ರಾಜ್ಯದ ಜನತೆಗೆ ಗೊತ್ತಾಗಲಿ.
ಅರವಿಂದ್ ಅರವಿಂದ್
ಬೆಂಗಳೂರಿನಲ್ಲಿ ನಂದು 5ನೇ ತಲೆಮಾರು.
ಯಾಕೆ ಮೆಟ್ರೋ ಸ್ಟೇಷನ್ ಡ್ರಾಪ್ ಮಾಡ್ತಾ ಇದ್ದೀರಾ?
ಅರವಿಂದ್
ನೋಡಿ,
ನನ್ನ ಹಕ್ಕಿದೆ,
ಅರವಿಂದ್ ಹೇಳ್ತೇನೆ ನಿಮ್ಗೂ.
ಮುನ್ನ ನೀವು
ಈಗ ಮುನಿರತ್ನ ಅವರು ಆ ರೀತಿ
ನನ್ನ ಹಕ್ಕಿದೆ ಬೆಂಗಳೂರು ನಗರಕ್ಕೆ ಕೇಳುವಂಥದ್ದು.
ಹಿರಿಯ ಸದಸ್ಯರು ಹೌದು,
ನನಗೆ ಹೇಳಿದ್ರೆ ನಾ ಕೇಳ್ಕೊಂಡು ಕೂತ್ಕೋತೀನಿ.
ಅಲ್ಲ, ಒಂದೇ ಒಂದೇ ಅಧ್ಯಕ್ಷರೇ, ಈಗ
ಪ್ರಶ್ನೆಗೆ ಉತ್ತರ ಕೊಡ ಸೀಮಿತಗೊಳಿಸಿ.
DCM ಅವ್ರ ಹತ್ರ ಯಾರ್ಯಾರ್ದು ಏನೇನು ಎಲ್ಲಾರ್ದು ಜಾತಕ ಇದೆ.
ನೀವು ಕೇಳ್ತಾ ಇದ್ದೀರಾ, ಅವರು ಕೇಳ್ತಾ ಇದ್ದೀರಾ, ಮಾಡಕ್ಕೇನ್ ಪ್ರಾಬ್ಲಮ್ ಹೇಳ್ಬಿಡಿ.
ಸೊ ಹಂಗಾಗಿ ಅವ್ರಿಗೆ ಹೇಳಿದ್ರೆ ಅವ್ರು ಕೇಳ್ತಾರ, ನನಗೆ
ಈಗ
ಈಗ ಅವರು ಕೇಳ್ತಾ ಇದ್ದಾರೆ,
ಹೇಳಿದ್ರೆ ನಾ ಕೇಳ್ಕೊಂಡು
ಆಮೇಲೆ
ಅವರು ಮಾಡಕ್ ಪ್ರಾಬ್ಲಮ್ ಏನು?
ಕೂತ್ಕೋತೀನಿ. ಅದ್ರ ಪಕ್ಕದಲ್ಲಿ ಯಾರ್ದು ಎಷ್ಟು ಎಕರೆ
ಸಭಾಧ್ಯಕ್ಷರೇ
ಪ್ರಾಬ್ಲಮ್ ಏನ್ ಹೇಳಿ?
ಇದೆ, ಎಷ್ಟು ಏನು ಎಲ್ಲ ಅವರಿಗೆ ಇಡೀ ಬೆಂಗಳೂರದು ಚಿತ್ರಣ ಅವ್ರ ತಲೆಯಲ್ಲಿ ಇರ್ತದೆ.
ಯಾವ ಪ್ರಾಬ್ಲಮ್ ಏನಿಲ್ಲ. ಒಂದು ನಿಮಿಷ ಮೊದಲು ಆಯ್ತೇನೆ ನಿಂದು?
ನನಗೆ
ಏನಿಲ್ಲ, ನಿಮ್ ನಾನೇ ಸಲಹೆ
ಆಯ್ತಾ?
ಹೇಳೋ ಉತ್ತರ ಅವ್ರಿಗೆ ಹೇಳಿದ್ರೆ ಅವ್ರು ಕೇಳ್ತಾರ
ಕೊಟ್ಬಿಡ್ತೀನಿ.
ಆಯ್ತು
ಅಲ್ಲಲ್ಲ,
ಹೇಳಿ?
ಆಯ್ತು,
ಈ ಪ್ರಾಜೆಕ್ಟ್ ಆಗೋದಕ್ಕೆ ನಾನೇ ಸಲಹೆ ಕೊಟ್ಬಿಡ್ತೀನಿ.
ಆಯ್ತು, ಕೂತ್ಕೊಳ್ಳಪ್ಪ. ಆಯ್ತು.
ಇದೇ ತುಂಬಾ ದೊಡ್ಡ ಸಲಹೆ ಏನಿಲ್ಲ ನಿಮ್ಮದು.
ಅಲ್ಲ, ಸ್ಟೇಷನ್ ಆಗ್ಬೇಕು ಅದು
ಇರೀ ಒಂದ್ ನಿಮಿಷ ಸರ್. ಮಾನ್ಯ ಸಭಾಧ್ಯಕ್ಷರೇ, ನಾನೇ ಉಪಮುಖ್ಯಮಂತ್ರಿಗಳು ಒಂದು ಸಲಹೆನೂ ಕೊಡ್ತೀನಿ. ನೀವು ಒಂದೇ ಒಂದು ಫೋನ್ ಕಾಲು, ಆಗುತ್ತಾ ಆಗಲ್ವಾ? ದುಡ್ಡು ಕಟ್ತೀಯಾ ಕಟ್ಟಲ್ವಾ? 24 ಅವರ್ ಟೈಮ್ ಕೊಡಿ, ನಿಮ್ದೊಂದು ಫೋನ್ ಕಾಲಕ್ಕೆ ದುಡ್ಡು ಕಟ್ತಾರೆ.
ಆಯ್ತು, ಓಕೆ, thank you.
okay,
ಇವತ್ತು ಬೆಂಗಳೂರು ನಗರದಲ್ಲಿ
ಆಯ್ತು,
ಆಯ್ತು, ಹೇಳಿದ್ರ ನೀವು ಮತ್ತೆ
ಬಿಲ್ಡರ್ಗಳು ಯಾರಾದ್ರೂ ಒಬ್ರು ಹೇಳಿದ ಮಾತು ಕೇಳ್ತಾರೆ ಅದು ನಿಮ್ಮೊಬ್ಬರು ಮಾತೇ ಕೇಳೋದು.
ಎಕ್ಸ್ಪ್ಲನೇಷನ್ ಆಯ್ತು. ಉತ್ತರ ಆಯ್ತು, ಉತ್ತರ ಕೊಡ್ಲಿ ಮತ್ತೆ ಉತ್ತರ ಆಯ್ತು.
ನೀವೊಂದು ಮಾತು ಹೇಳಿ ಸಾಕು,
ಈಗ ಎಲ್ಲರೂ ಕೇಳ್ತಾರೆ, ನೀವು ಕೇಳ್ಬೇಕಲ್ಲ ಹೇಳಿದಾಗೆ.
ನೀವೊಂದು ಮಾತು ಹೇಳಿ.
ಇಲ್ಲ, ಅವರು ಕೇಳ್ತಾರೆ.
ನೀವು ಕೂತ್ಕೊಳ್ಳಿ ಈಗ.
ಅವ್ರು
ಮುನಿರತ್ನ ಕೂತ್ಕೊಳ್ಳಿ.
ಅಧ್ಯಕ್ಷರೇ, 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 ಏನ್ ತೊಂದರೆ ಇಲ್ಲ.
ಮುನಿರತ್ನವ್ರೆ.
ಅವರು ಪಾಪ ಸ್ವಾರ್ಥ ತಪ್ಪೇನಿಲ್ಲ ಮನುಷ್ಯಂಗೆ, ನನಗೂ ಸ್ವಾರ್ಥ ಇದೆ, ಅವ್ರಿಗೂ ಸ್ವಾರ್ಥ ಇದೆ. ಈಗ ಹಿಂದೆ ಅಲ್ಲಿ ಎಂಬಾಸಿ ಅವ್ರದ್ದು ಒಂದು 250-200 ಎಕರೆ ಅಲ್ಲೇನೋ ಜಮೀನಿದೆ. ಅವರು ನನ್ನ ಹೆಸರು ಬರಬೇಕು ಅಂತೇಳಿ ಎಂಬಾಸಿದು ಅಂತ ಅಂದ್ಬಿಟ್ಟು ಒಂದು ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ. 140 ಕೋಟಿ ರೂಪಾಯಿ ಸ್ಟೇಷನ್ ಮಾಡಬೇಕು, 120 ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದ್ರಲ್ಲಿ ಬರೀ 1 ಕೋಟಿ ದುಡ್ಡು ಕೊಟ್ಟಿದ್ದಾರೆ. ಇವ್ರದ್ದು ಒಂದು 70-80 ಎಕರೆ ಇದೆ. ಇವರು ದುಡ್ಡು ಕೊಟ್ಬಿಡ್ಲೆ ಮುನಿರತ್ನ ಹೆಸರೇ ಇಟ್ಬಿಡ್ತೀನಿ ಸ್ಟೇಷನ್.
ಓಕೆ, ಆಯ್ತಲ್ಲ.
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ,
I am ready.
Hampanagouda Badarli ಅವರು
Company,
ಸಭಾಧ್ಯಕ್ಷರೇ,
ಏ ಅಲ್ಲ ಅಲ್ಲ,
that is the policy.
ಒಂದ್ ನಿಮಿಷ ಇದನ್ನ ಮುಂದುವರ್ಸಿ.
ಇದೆಂತ ಇದು ಉತ್ತರ ರೀ? ಅಂದ್ರೆ ಅಲ್ಲ, ಈಗ ಐತಲ್ಲ, ಅಂದ್ರೆ ದುಡ್ಡು ಯಾರು ಜನ ಕೊಡ್ಲಿಕ್ಕೆ ಸ್ಟೇಷನ್ ಮಾಡೋದಿಲ್ಲ,
ಈಗ ಒಂದ್ ನಿಮಿಷ,
ಯಾರು ಮಾಡ್ತಾರೆ? ಯಾರು ಕೊಡೋದು?
ಮತ್ತೆ ಹೆಂಗ?
ಸರ್ಕಾರ ಸರಿ ಮಾಡ್ತಾರೆ.
ಈಗ
ಅಲ್ಲ, ಈಗ DPR ದಲ್ಲಿ ಇದೆ ಸ್ಟೇಷನ್, ಸರ್ಕಾರ
ಇಲ್ಲೇ ಸಭಾಧ್ಯಕ್ಷರೇ,
ಹೌದಪ್ಪ, ಈಗ ಬೆಲ್ಲ ನೀವು ಅರ್ಥ
ರೊಕ್ಕದಲ್ಲೇ ಮಾಡ್ಲಿ.
ಇದು ಬಹಳ ಗಂಭೀರವಾದ ಪ್ರಶ್ನೆ, ಇದು
ಮಾಡಿಕೊಳ್ಳಿ. ಅವ್ರು ಫಸ್ಟ್ ಕೊಡ್ತಾರೆ.
ಮತ್ತೆ
ಯಾರು
ಗಂಭೀರವಾದ ಪ್ರಶ್ನೆ ಇದು
ಹೆಂಗ?
ಸರ್ಕಾರ ಸರಿ ಮಾಡ್ತದಂತೆ.
ಅಲ್ಲ, ಅದೇ ಒಂದೇ ಅಧ್ಯಕ್ಷರೇ, ಈಗ ತಾಳಪ್ಪ ಒಂದು ನಿಮಿಷ.
ಸಭಾಧ್ಯಕ್ಷರೇ, ಇದು ಗಂಭೀರವಾದ ಪ್ರಶ್ನೆ. 9 ಕಿಲೋಮೀಟರ್ ಸ್ಟೇಷನ್ ಟು ಸ್ಟೇಷನ್.
ಈಗ ಹಿಂದೆ CM ಅವರು ಅದನ್ನ ಅನುಮೋದನೆ ಮಾಡಿದ್ದಾರೆ, ಕೃಷ್ಣ ಬೈರೇಗೌಡನು ಕಟ್ಬೇಕು ಅಂತ. ಈಗಾಗಲೇ ಅವರು ಕಟ್ತೀನಿ ಅಂತ ಅಗ್ರಿಮೆಂಟ್ ಮಾಡ್ಕೊಂಡು 1 ಕೋಟಿ ಕಟ್ಟಿದ್ದಾರೆ. ಮುನಿರತ್ನ ಏನ್ ಹೇಳ್ತಾ ಇದ್ದಾನೆ, 1 ಕೋಟಿ ಕಟ್ಟಿದ್ದಾರೆ, ಇನ್ನು ಉಳಿದದ್ದು 119 ಕೋಟಿ ಕಟ್ಲಿ, ಉಪಮುಖ್ಯಮಂತ್ರಿಗಳು ಒಂದ್ ಸ್ವಲ್ಪ ಧಮಕಿ ಹಾಕ್ಲಿ ಅಂತ ಅಷ್ಟೇ ಹೇಳಿದ್ವು, ಬೇರೆ ಏನು ಹೇಳಿಲ್ಲ ಅವರು.
ಓಕೆ, ಆಯ್ತು,
ನಾನ್ ನಂಬಿಕೆ ಇಲ್ಲ. ಈಗ ಎಂಬಸಿ ಹೆಸರು ಹಾಕ್ಬೇಕು, ಮುನಿರತ್ನ ಅಂಡ್ ಕಂಪನಿ ಅಂತ ಒಂದು ಬೇಕಾದ್ರೆ
ಅಷ್ಟು ಹೇಳಿದ್ರೆ ಮುಗ್ದೋಯ್ತಪ್ಪ. ಅಷ್ಟೇ
ಮಾನ್ಯ ಸಭಾಧ್ಯಕ್ಷರೇ,
ಕ್ಯಾನ್ಸಲ್ ಮಾಡ್ಬಿಟ್ಟು ಕೊಡೋಣ,
ಬೇಡ. ಈಗ ನೀವು ಅಗ್ರಿಮೆಂಟ್ ಮಾಡ್ಬಿಟ್ಟಿದ್ದೀರಲ್ಲ, ಅಗ್ರಿಮೆಂಟ್ ಯಾರ ಜೊತೆನೂ
ಬೇಕಾದ್ರೆ
ಉಪಮುಖ್ಯಮಂತ್ರಿಗಳು ಇದನ್ನ ನೀವು
ಮಾಡಿದಿರಲ್ಲ,
ಕ್ಯಾನ್ಸಲ್ ಮಾಡೋಣ.
ಜಾರ್ಕೊಳ್ಳೋ ಉತ್ತರ ಬೇಡ.
ಈಗ ಅಗ್ರಿಮೆಂಟ್ ಆಗೋಗ್ಬಿಟ್ಟಿದೆ.
ಅಣ್ಣ ಒಂದ್ ನಿಮಿಷ
ಅಗ್ರಿಮೆಂಟ್ ಆಗಿಲ್ಲ ಅಂದಿದ್ರೆ ಅವ್ರ ಪ್ರಶ್ನೆ ಬರ್ತಾ ಇತ್ತು.
ಓಕೆ, thank you, ಮುಗೀತು.
ಸಭಾಧ್ಯಕ್ಷರೇ, ಉಪಮುಖ್ಯಮಂತ್ರಿಗಳು ಇಲ್ಲ ಇಲ್ಲ, ನಾನು ದಯವಿಟ್ಟು ನನ್ಗೆ ಉತ್ತರ ಕೊಡಿ.
ಹೇಳಿದ್ರಲ್ಲ, ಹೇಳಿದ್ದಾರೆ, ಫಿನಿಶ್.
ಉಪಮುಖ್ಯಮಂತ್ರಿಗಳು ಇದನ್ನ ಜಾರ್ಕೊಳ್ಳೋಂತ ಪ್ರಶ್ನೆ ಬೇಡ. ಇದು ಸರ್ಕಾರದ ಅವಶ್ಯಕತೆ ಇದೆಯಲ್ಲ ಅನ್ನೋದಕ್ಕೆ ಉತ್ತರ ಕೊಡ್ಲಿ.
ಓಕೆ
ಇದು ಮುನಿರತ್ನ ಎಂಬೆಸಿ ಅಲ್ಲ, ಇದು ಸಾರ್ವಜನಿಕರಿಗೆ ಅವಶ್ಯಕತೆ ಇದೆ ಇಲ್ಲ ಅಷ್ಟು ಕೊಡ್ಲಿ ಸಾಕು.
ಓಕೆ, ಸರಿ, ಎಲ್ಲ ಗೊತ್ತಿದೆ ಎಲ್ಲರಿಗೂ. ಓಕೆ,
ಎರಡೇ ಉತ್ತರ.
ಕೃಷ್ಣ ಬೈರೇಗೌಡರು ನನ್ನ ಹತ್ರ ಮಾತಾಡಿದ್ದಾರೆ, ಪರಿಸ್ಥಿತಿ ಬಗ್ಗೆ ತಿಳಿಸಿದ್ದಾರೆ.
ಹಂಪನಗೌಡ ಬಾದರ್ಲಿ.
ಅವ್ರ ಕ್ಷೇತ್ರ, ಅವ್ರು ಹೇಳಿದ ಮಾತನ್ನ ಗಮನದಲ್ಲಿ ಇಟ್ಕೊಂಡಿದ್ದೀನಿ. ಅವ್ರದ್ದು ಪಬ್ಲಿಕ್ಕು, ನಿಮ್ದು ಪ್ರೈವೇಟ್, ಇಷ್ಟೇ ಸುಮ್ಮನೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.